ಸ್ಟಾರ್ಟ್.
ಮಾವಿನಕಾಯಿ ತಂಬುಳಿ ಸೂಪರ್.
ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಾ ಇರೋದು, ಸಾವಯವ ಕೃಷಿಕರು ಕೂಡ್ಲಿಗೆರೆ. ಸ್ನೇಹಿತರೆ, ಕೇಳಿಸ್ಕೊತಾ ಇದ್ದೀರಲ್ಲ ಧ್ವನಿ, ಕೋಗಿಲೆ ಕೂಗ್ತಾ ಇದೆ ಅಂತಂದರೆ ಅದಾಗಲೇ ವಸಂತ ಕಾಲ ಶುರುವಾಗಿದೆ ಅಂತಲೇ ಅರ್ಥ. ಇಂಥ ಸುಂದರವಾದ ಸಂದರ್ಭದಲ್ಲಿ ದೇವರು ನಮಗೆ ಬೇಡ ಅಂದರೂ ಬಾಯಲ್ಲಿ ನೀರು ಬರೋಂಥ ಒಂದು ವಸ್ತುನ ಸೃಷ್ಟಿ ಮಾಡಿದ್ದಾನೆ. ಅದೇ ನಮ್ಮೆಲ್ಲರಿಗೂ ಇಷ್ಟವಾದಂಥ ಮಾವಿನಕಾಯಿ. ಹಾಗಾದರೆ ಮಾವಿನಕಾಯಿನ ಉಪಯೋಗಿಸ್ಕೊಂಡು ಏನು ಮಾಡ್ಬೋದು ಅಂತಂದರೆ, ಮಾವಿನಕಾಯಿ ತಂಬುಳಿಯನ್ನು ನಾವು ಮಾಡ್ಬೋದು, ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಬೋದು, ಮಾವಿನಕಾಯಿ ಚಿತ್ರಾನ್ನ ಮಾಡ್ಬೋದು. ಹೀಗೆ ಸಾವಿರಾರು ಪದಾರ್ಥಗಳನ್ನು ನಾವು ಮಾಡ್ತಾ ಹೋಗ್ಬೋದು. ಆದರೆ ನಾನು ಇವತ್ತು ಮಾಡಲಿಕ್ಕೆ ಹೊರಟಿರೋಂಥದ್ದು ಮಾವಿನಕಾಯಿ ತಂಬುಳಿ ಮಾಡಲಿಕ್ಕೆ ಹೊರಟಿದ್ದೀನಿ. ನೀವು ಯಾವುದೇ ಮಾವಿನಕಾಯಿ ಪದಾರ್ಥ ಸಿಕ್ಕರೆ, ಮಾರ್ಕೆಟಲ್ಲಿರ್ಬೋದು, ಮರದಲ್ಲಿ ಸಿಕ್ಕರೆ, ಹೀಗೆ ಒಂದು ಇಡೀ ಆಗೋಷ್ಟು ಮಾವಿನಕಾಯಿನ ತಗೊಳ್ಳಿ, ಗೊತ್ತಾಯ್ತಲ್ಲ. ಇದು ಸುಮಾರು ಐದರಿಂದ ಆರು ಜನಕ್ಕೆ ನಿಮಗೆ ಹೊಟ್ಟೆ ತುಂಬ ಅನ್ನ ಸಾರು, ಅನ್ನ ಊಟ ಮಾಡಲಿಕ್ಕೆ ಆಗ್ತಾ ಇರೋಂಥದ್ದು. ಹಾಗೆ ನಾಲ್ಕು ಹಸಿಮೆಣಸನ್ನು ಹಾಕ್ಕೊಳ್ಳಿ. ಹಾಗೆ ಜೊತೆಗೆ ಒಂದು ಇಡೀ ತೆಂಗಿನಕಾಯಿ ಹಾಕ್ಕೊಳ್ಳಿ, ಹಸಿ ತೆಂಗಿನಕಾಯಿ ಹಾಕ್ಕೊಳ್ಳಿ. ನಾನು ಆ್ಯಕ್ಚುಲಿ ಫ್ರೀಝಲ್ಲಿ ಇಟ್ಟಿದ್ದೆ, ಅದನ್ನ ತುರಿದ್ಬಿಟ್ಟು ಅದೇ ತೆಂಗಿನಕಾಯಿನ ಉಪಯೋಗಿಸ್ತಾ ಇದ್ದೀನಿ ಎಮರ್ಜೆನ್ಸಿಗೆ. ಸಿದ್ಧತೆ ಇರಲಿಲ್ಲ, ಹಾಗಾಗಿ ಇದನ್ನು ಇರೋದನ್ನು ಉಪಯೋಗಿಸ್ತಿರೋವಂಥದ್ದು. ಫ್ರೆಶ್ ತೆಂಗಿನಕಾಯಿ ಸಿಕ್ಕರೆ ಇನ್ನೊಂದಿಷ್ಟು ರುಚಿಯಾಗಿರುತ್ತೆ. ಹಾಗಾಗಿ ಒಂದು ಇಡೀ ತೆಂಗಿನಕಾಯಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಇಡೀ ಮಾವಿನಕಾಯಿ ಇದಕ್ಕೆ ಹಾಕ್ತಾ ಇರೋವಂಥದ್ದು. ಜೊತೆಯಲ್ಲಿ ನಮಗೆ ಜೀರಿಗೆ, ಅರ್ಧದಿಂದ ಒಂದು ಚಮಚದವರೆಗೂ ಜೀರಿಗೆ ನಾವು ಬಳಸ್ಬೋದು ರುಬ್ಲಿಕ್ಕೆ. ಹಸಿ ಜೀರಿಗೆ, ಅದನ್ನ ಯಾವುದು ಹುರಿಯೋದು ಬೇಕಾಗಿಲ್ಲ. ತಂಬುಳಿ ಅಂತಂದರೆ ತಂಪಾದ ಹುಳಿ ಅಂತ ಹೇಳಿ ಅಂತ ಅಷ್ಟೇ. ಯಾವುದೇ ಹುಳಿ ಪದಾರ್ಥಗಳು ಸಿಕ್ಕರೂ ಸಹ ಮಾಡ್ಬೋದು. ಹೀಗೆ ಸುಮಾರು ಮುನ್ನೂರು ಥರದ ತಂಬುಳಿಗಳನ್ನು ನಾವು ರಚನೆ ಮಾಡ್ಬೋದು ಅಥವಾ ಉಪಯೋಗಿಸ್ಬೋದು ಮನೆಯಲ್ಲಿ. ಮಲೆನಾಡಿನ ವಿಶೇಷಣೆ ಅದು. ನಮ್ಮಲ್ಲಿ ಏನು ಸಿಗುತ್ತೋ ಅದನ್ನು ಉಪಯೋಗಿಸ್ಕೊಂಡು ನಾವು ಅಡುಗೆಗಳು ಮಾಡ್ತಾ ಇರ್ತೀವಿ. ಹಾಗಾಗಿ ಇದನ್ನು ನಮಗೆ ತೋರಿಸ್ತಾ ಇರೋಂಥದ್ದು. ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ತುಂಬ ನೈಸ್ಗೆ ಅಂತಲ್ಲ, ತುಂಬ ತದಕ್ಲು ಅಂತಲ್ಲ, ಒಂದಿಷ್ಟು ದಪ್ಪ ಇದ್ದರೂ ಪರವಾಗಿಲ್ಲ, ಇಡ್ಲಿ ಹಿಟ್ಟಿನ ಅದಕ್ಕಿದ್ರೂ ಪರವಾಗಿಲ್ಲ. ಅದಕ್ಕೆ ಅದನ್ನು ರುಬ್ಕೊಂಡ್ರಾಯ್ತು. ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ತಾ ಇದ್ದೀರಲ್ಲ, ಅದಕ್ಕೀಗ ಒಂದು ಕಲ್ಲುಪ್ಪು ಹಾಕ್ಕೊಳ್ಳಿ. ಯಾವಾಗಲೂ ತುಂಬ ರುಚಿ ಬರುತ್ತೆ ಅದು, ಮತ್ತು ಆರೋಗ್ಯ ದೃಷ್ಟಿಯಿಂದ ಸಹ ತುಂಬ ಒಳ್ಳೆಯದು ಕಲ್ಲುಪ್ಪು. ಹಾಗಾಗಿ ಕಲ್ಲುಪ್ಪನ್ನ ಬಳಸ್ಕೊಳ್ಳಿ. ಹೀಗೆ ಗೊತ್ತಾಗ್ತದೆ, ದರ ಥರ ಹಂಗೆ ಕಾಣಿಸ್ತಾ ಇದೆ ನಿಮಗೆ. ಹಾಗೆ ಆ ಕಲ್ಲುಪ್ಪನ್ನು ಬಳಸ್ಕೊಂಡು ಮತ್ತೊಂದು ರೌಂಡು ಮಿಕ್ಸಿನ ಅನಿಸ್ಕೋಬೋದು, ಅಥವಾ ಒಳಕಲ್ಲಿದ್ರೆ ಒಳಕಲ್ಲು ರುಬ್ಬೋದು. ಮಿಕ್ಸಿನ ಎಲ್ಲ ಕಡೆಯೂ ಸಾಮ್ರಾಜ್ಯ ಸ್ಥಾಪನೆ ಮಾಡಿರೋದ್ರಿಂದ ನಾನು ಮಿಕ್ಸಿಗೆ ಹಾಕೊಳ್ಳಿ ಅಂತಲೇ ಹೇಳ್ತಾ ಇರೋವಂಥದ್ದು. ಹಾಗೆ ಈಗ ರುಬ್ಬಿರೋ ಅಂಥ ಮಿಶ್ರಣ ಏನಿದೆ ಇದನ್ನು ನೀವು ನೇರವಾಗಿ ಮಜ್ಜಿಗೆ, ಮಜ್ಜಿಗೆ ಅಂತಂದರೆ ಮೂರಳತೆ ನೀರಿಂದ ಅಂತ ಹೇಳ್ತೀವಿ. ಅಂದರೆ ಒಂದು ಅಳತೆ ಮೊಸರಿಗೆ ಮೂರಳತೆ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡಿದಾಗ ನಿಮಗೆ ತಂಬುಳಿ ಹದದ ಮಜ್ಜಿಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಆ ರೀತಿ ಮಜ್ಜಿಗೆ ಮಾಡ್ಕೊಳ್ಳಿ. ನೀರು ಮಜ್ಜಿಗೆ ಅಂತಂದರೆ ನಾಲ್ಕರಿಂದ ಐದು ಅಳತೆವರೆಗೂ ನೀರು ಮಜ್ಜಿಗೆ ಮಾಡ್ಕೋಬೋದು. ಕುಡಿಲಿಕ್ಕೆ ಬರೀ ಮಜ್ಜಿಗೆ ಕುಡಿತೀವಿ ಒಂಚೂರು ಉಪ್ಪು ಹಾಕ್ಕೊಂಡು ಅಂತಂದರೆ ಆ ಥರ ಮಾಡ್ಕೋಬೋದು. ತಂಬುಳಿ ಮಾಡ್ತೀನಿ ಅಂದರೆ ಸ್ವಲ್ಪ ದಪ್ಪ ಮಜ್ಜಿಗೆ ಬೇಕಾಗುತ್ತೆ. ಹಾಗಾಗಿ ಕೆಲವೊಂದು ತಂಬುಳಿಗೆ ಒಂದರಿಂದ ಎರಡು ಅಳತೆ ನೀರಿಗೆ ಮಾಡ್ಬೋದು. ಈ ಥರ ತಂಬುಳಿಗಳೆಲ್ಲ ಮಾಡಿದಾಗ ನಾವು ಮೂರು ಅಳತೆ ನೀರನ್ನ ಹಾಕ್ಕೊಂಡು ಮಾಡ್ಬೋದು. ನಾನೀಗ ಮಿಶ್ರಣ ಮಾಡ್ಕೊಂಡಿದ್ದೀನಿ ಮಜ್ಜಿಗೆಗೆ. ಇದಾದ ನಂತರ ಇದಕ್ಕೆ ಒಂದು ಸುಂದರವಾದ ಒಂದು ಒಗ್ಗರಣೆ ಅನ್ನು ಕೊಡುವಂಥದ್ದು. ತಂಪಾದ ಹುಳಿ ಅಂತ ನಾನು ಮೊದಲೇ ಹೇಳಿದೆ. ಹಾಗಾಗಿ ತುಪ್ಪವನ್ನು ಉಪಯೋಗಿಸ್ಬೇಕಾಗತ್ತೆ ನಾವು. ಮುಖ್ಯವಾಗಿ ಎಣ್ಣೆಗಿಂತ ತುಪ್ಪವನ್ನು ಉಪಯೋಗಿಸಿದ್ರೆ ತುಂಬ ರುಚಿ ಕೊಡುವಂಥದ್ದು ಮತ್ತು ಆರೋಗ್ಯದ ದೃಷ್ಟಿಯಿಂದ ಸಹ ತುಂಬಾ ಒಳ್ಳೆಯದು. ಮಜ್ಜಿಗೆ ಜೊತೆ ಕಾಂಬಿನೇಷನ್ ಆಗಿರೋಂಥ ತುಪ್ಪ ಇದೆಯಲ್ಲ, ನಿಮಗೆ ಆರೋಗ್ಯವರ್ಧಕವಾಗಿ ಕೆಲಸ ಮಾಡುತ್ತೆ. ವಿಷವನ್ನು ತೆಗೆದಾಕ್ಲಿಕ್ಕೆ, ಏನು ಬೇಸಿಗೆ ಕಾಲದಲ್ಲಿ ನಮಗೆ ವಿಷ ಕಲೆಕ್ಟ್ ಆಗ್ತಾ ಹೋಗುತ್ತೆ ದೇಹದಲ್ಲಿ, ಅದನ್ನು ಡಿಟಾಕ್ಸಿಫಿಕೇಷನ್ ಮಾಡಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ದಪ್ಪ ಥರದ ಪಾತ್ರೆಯಲ್ಲಿ ಒಂದು ಚಮಚ ತುಪ್ಪವನ್ನು ಹಾಕ್ಕೊಂಡಿರೋಂಥದ್ದು. ಇದಕ್ಕೆ ನಾವು ಒಗ್ಗರಣೆ ಅಂತ ಸಾಸಿವೆ ಅಂತ ಹೇಳ್ತೀವಿ. ಸಾಸಿವೆ ಹಾಕೋದು ಬೇಡ, ಜೀರಿಗೆನ ಬಳಸುವಂಥ ಒಂದು ವ್ಯವಸ್ಥೆ ಮಾಡೋಣ. ನಿಧಾನ ಸಣ್ಣ ಉರಿನಲ್ಲೇ ಕಾಯಬೇಕು ಯಾವಾಗಲೂ. ತುಪ್ಪ ನೀವು ಯಾವುದೇ ಅಡುಗೆಗಳು ಒಗ್ಗರಣೆ ಹಾಕ್ರಿ, ಜೋರು ಉರಿ ಮಾಡಿ ಮಾತ್ರ ಇಡಬೇಡಿ. ಸಣ್ಣ ಕಾವಿನಲ್ಲೇ ಅದು ಕಾಯಲಿಕ್ಕೆ ಶುರು ಆಗಬೇಕು. ಕಾವು ಕಾದು ಅದೊಂದು ಹಂತ ತಲುಪಿದಾಗ ಹೀಗೆ ಜೀರಿಗೆನ ಹಾಕಿ ಸುಮಾರು ಒಂದು ಅರ್ಧ
ರುಚಿಗೆ ತಕ್ಕಷ್ಟು ಜೀರಿಗೆ.
ಕೈ ಹಿಂದಕ್ಕಿಡ, ಸಿಡಿತತ್ ಮೊಬೈಲಿಗೆ.
ಚಮಚದಷ್ಟು ಜೀರಿಗೆ ಹಾಕ್ಬೋದು ಅದಕ್ಕೆ. ನಿಮ್ಮಲ್ಲಿ ಕರ್ಬೇವಿನ ಸೊಪ್ಪಿದ್ರೆ ನಾಲ್ಕು ಕರಿಬೇವು ಹಾಕ್ಬೋದು, ಒಣಮೆಣಸನ್ನು ಹಾಕ್ಬೋದು.
ಝೂಮ್ ಹಾಕು, ಝೂಮ್.
ಕ್ಯಾರೆಟ್.
ಹಾಗೆ ಇಂಗನ್ನು ಸಹ ಒಂದು ಚಿಟಿಕೆ ಇಂಗನ್ನು ಸಹ ನೀವು ಹಾಕ್ಬೋದು,
ಈಗ ಹಾಕ್ತಾ ಇದ್ದೀನಿ.
ಅದನ್ನ ಹೇಳಂತೆ ಬಿಡಪ್ಪ ಆಮೇಲೆ.
ಹಾಕ್ದೇ ಸಹ ಇರ್ಬೋದು.
ನಾವ್ ಇಷ್ಟೊಂದೆಲ್ಲ ಮಾತಾಡ್ತಿದೀವಿ ಅಲ್ಲೇನಾ?
ಅದು ನಿಮ್ಮ ಇದು ಒಗ್ಗರಣೆಗೆ. ಒಗ್ಗರಣೆಗೆ ಮೇನ್ ತುಪ್ಪ ಬೀಳಬೇಕು, ಜೀರಿಗೆ ಬೀಳಬೇಕು. ಅದ್ರ ಜೊತೆಯಲ್ಲಿ ಯಾವುದು ಬಿದ್ದರೂ ನಡೆಯುತ್ತೆ ತಂಬುಳಿಗೆ. ಹೀಗೆ ಒಗ್ಗರಿಸ್ಕೊಂಡಿರೋಂಥದ್ದು. ಇದಕ್ಕೊಂದು ಒಳ್ಳೆ ಪರಿಮಳ ಬರುತ್ತೆ ನಿಮಗೆ ಅದು. ಆ ಕಾದ ತುಪ್ಪದ ಜೊತೆಗೆ ಆ ಕರಿಬೇವು ಜೀರಿಗೆ ಸೇರಿದಾಗ ಅದನ್ನೇ ಯಾಕೆ ತಿನ್ನಬಾರ್ದಪ್ಪ ಅಂತೇಳಿ ಅನ್ನಿಸ್ಲಿಕ್ಕೆ ಶುರು ಆಗುತ್ತೆ. ಅಷ್ಟು ಒಳ್ಳೆ ಪರಿಮಳ ಬರುತ್ತೆ. ಆಗ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಸ್ಟವ್ನ ಆಫ್ ಮಾಡಿಕೊಂಡು ನಾನೇನು ಮಾಡ್ತೀನಪ್ಪ ಅಂತಂದರೆ ಸ್ವಲ್ಪ ಮಜ್ಜಿಗೆನ ಅದಕ್ಕೆ ಬಗ್ಸೋಂಥ ಒಂದು ವ್ಯವಸ್ಥೆ ಇಟ್ಕೊಂಡಿದ್ದೀನಿ. ಕಾದ ಪಾತ್ರೆ ಹಾಕಿದಾಗ ಮಜ್ಜಿಗೆಲಿರೋಂಥ ಯಾವ್ದಾದ್ರು ದೋಷ ಇದ್ದರೆ ಅದು ಸಹ ಹೋಗುತ್ತೆ ಅಂತ ಹೇಳ್ತಾರೆ, ಅದರ ಒಂದು ಕಾದ ವಸ್ತು ಬಿದ್ದಾಗ. ಹಾಗಾಗಿ ಆ ಕಾದಿರೋ ಪಾತ್ರೆಗೆ ಮಜ್ಜಿಗೆನ ಹಾಕ್ಕೊಂಡು, ಯಾಕಂದರೆ ಅದರಲ್ಲಿ ತುಪ್ಪ ಪೂರ್ತಿ ಮಿಶ್ರಣ ಮಜ್ಜಿಗೆ ಜೊತೆ ಸೇರಿಸ್ಕೊಳ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಹಾಕೊಂಡಿರೋಂಥದ್ದನ್ನ ಮತ್ತೆ ಪುನಃ ನಾವು ಮಜ್ಜಿಗೆ ಪಾತ್ರೆಗೆ ಬಗ್ಗಿಸ್ಕೊಂಡು ಈ ಇದನ್ನು ನಾವು ಉಪಯೋಗಿಸೋಂಥದ್ದು. ಇದನ್ನು ನೀವು ಅನ್ನಕ್ಕೆ ಉಕ್ಕೊಂಡು ಊಟ ಮಾಡಿದಾಗ ತುಂಬ ಒಳ್ಳೆ ರುಚಿಯನ್ನು ಕೊಡುತ್ತೆ ನಿಮಗೆ.
ಮುಗೀತಾ?
ಏನು ನಾವು ಪ್ರೋಟೀನ್ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀವಿ ಬಿಸಿಲು ಕಾಲದಲ್ಲಿ, ಅತಿ
ರುಚಿ ರುಚಿಯಾದ.
ರುಚಿಗೆ ಸಾಗಲ್ಲ.
ಹೆಚ್ಚು ಬೇಳೆಗಳನ್ನು ಬಳಕೆನ ಕಡಿಮೆ ಮಾಡಬೇಕು ಅಂತ ಹೇಳ್ತೀವಿ.
ಹೇಗೆ ಹಾಕಿದ್ದೇನು?
ಹಾಗಾಗಿ ಅದನ್ನು ಕಡಿಮೆ ಮಾಡುವಂಥದ್ದು.
ನೀನು ಹಾಕಿದೆ.
ಇಷ್ಟು ಹೇಳ್ತಾ ನಾನು ತಂಬುಳಿ ಕತೆ ಮುಗಿಸ್ತಾ ಇದ್ದೀನಿ.
ಯಾಕೆ?
ದಯವಿಟ್ಟು ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬ ಸರಳವಾಗಿ ಆಗುತ್ತೆ.
ದೇಸಿ ಟೇಸ್ಟ್.
ಏ, ಅಜ್ಜಿ ಟೇಸ್ಟ್ ನೋಡ್ತಾರೆ.
ನೀನು ಹೇಳು ರುಚಿ, ಅವಳು ವೀಡಿಯೋ ಮಾಡ. ಹ್ಞೂ ಹಂಗೆ ಕುಡಿ,
ಸ್ಪೂನ್. ಹ್ಮ್ ಬೊಂಬಾಟ್.
ಕ್ಯಾಮ್ರಾ ಕೇಳು, ತಗ ಇನ್ನೊಂದ್ಸಲ ಮಾಡೋಣ. ನನಗೆ ಹೇಳಿದ್ರೆ.
ಹ್ಞೂ, ಸ್ಟಾಪ್.
ಸಾಕು.